ಜಿಲ್ಲಾಧ್ಯಕ್ಷ ಬಸವರಾಜ್ ದಡೇಸೂರು.
ಜಿಲ್ಲಾಧ್ಯಕ್ಷ ಬಿಜೆಪಿ
ನೂತನ ಜಿಲ್ಲಾಧ್ಯಕ್ಷರಿಗೆ ಶುಭವಾಗಲಿ, ಸರಿಯಾಗಿ ಕನ್ನಡವನ್ನು ಮಾತಾಡಲಿ ನನ್ನ ವಿನಂತಿ. ಜಿಲ್ಲಾಧ್ಯಕ್ಷರಿಗೆ ಶುಭವಾಗಲಿ.
ಅಲ್ಲ,
ಆದರೆ ಅದರ ಜೊತೆಗೆ ದೇವದಾಸಿಯವರ ದೇವದಾಸಿಯವರದು ಜಗ ಕಬಳಿಸಿದ್ದಾರೆ.
ಯಾರು ಯಾರು ಸರ್?
ದಡೇಸೂರು ಬಸವರಾಜ್ ಅವರೇ ಜಿಲ್ಲಾ ಅಧ್ಯಕ್ಷರೇ, ಪೇಪರ್ದಾಗ ಬಂದೆ ಬಂದಿದೆ, ಮಾಧ್ಯಮದಾಗ ಬಂದಿದೆ, ಅವ್ರ ಮೇಲೆ ಕೇಸ್ ಹಾಕಿದ್ದಾರೆ.
ಎಲ್ಲಿ ಸರ್?
ನೀವು ಯಾರು ನೋಡೇ ಇಲ್ಲ ಕಾಣಿಸುತ್ತೆ.
ಸರ್ ಎಲ್ಲಿ? ನೀವೇ ಕೊಟ್ರಿ
ದಡೇಸೂರು ದಡೇಸೂರು ಭಾಗದೊಳಗೆ ದೇವದಾಸಿಯವರು ನಿಜವಾಗಲು ಇದು ಬಹಳ ಕೆಟ್ಟ ಪ್ರವೃತ್ತಿ. ಇದು ಒಂದು ತಾನು ಜವಾಬ್ದಾರಿ ಸ್ಥಾನದಾಗ ಸ್ಥಾನವನ್ನು ವಹಿಸಿದಂತವ್ರು, ಏನು ಮಾಜಿ ಶಾಸಕನಾಗಿ ಈ ಜಿಲ್ಲಾಧ್ಯಕ್ಷರಾದವರು ದೇವದಾಸರ ಆಸ್ತಿ ಹೊಡಿತೀವಿ ಅಂತಂದ್ರೆ ನಾವು ಇನ್ನು ಯಾವ ಮಟ್ಟಕ್ಕೆ ಹೋಗ್ತೀವಿ ಹೇಳ್ರಿ.
ಎಷ್ಟು ಎಕರೆ ಸರ್?
ಕನಿಷ್ಠ ಅರವತ್ಮೂರು ಅರವತ್ನಾಲ್ಕು ಎಕರೆ ಅಂತ ನನಗೆ ಹೇಳ್ತಾ ಇದ್ದಾರೆ. ನಾನು ಇನ್ನೂ ಮಾಹಿತಿ ತಗೊಂತಾ ಇದ್ದೀನಿ.
ಹ್ಞೂ
ಡಿ ಸಿ ಅವ್ರಿಗೆ ನಿನ್ನ ಫೋನ್ ಹಚ್ಚಿದ್ದೆ, ನಾನು ಡೀಟೇಲ್ಸ್ ನಾಳೆ ಕೊಡ್ತೀನಿ ಸರ್ ಅಂತ ಹೇಳಿದೆ.
ಇಲ್ಲ, ದಡೇಸೂರು ಒಬ್ಬ ಇದಾರೆ.
ದಡೇಸೂರು ಭಾಗದೊಳಗ ಬಸವರಾಜ ದಡೇಸೂರು ಅವರು ಕನಕಗಿರಿ ಕ್ಷೇತ್ರದ ಮಾಜಿ ಶಾಸಕರು, ಈಗಿನ ಜಿಲ್ಲಾ ಅಧ್ಯಕ್ಷರು ಬಿಜೆಪಿ.
ಜಿಲ್ಲಾಧ್ಯಕ್ಷ ಬಿಜೆಪಿ
ನಾ ನಮ್ಗ ಮತ್ತೆ ಬಿಜೆಪಿಗೆ ಯಾರು ಸಿಗ್ಲಿಲ್ಲ, ದೇವದಾಸಿಯರು ಆಸ್ತಿ ಹೊಡೆಯಂತ ಜಿಲ್ಲಾಧ್ಯಕ್ಷ ಬೇಕಾಗಿತ್ತ?
ಹ್ಞೂ
ಹ್ಮ್ ದೇವದಾಸಿಯವರ ಆಸ್ತಿ ಒಡೆಯಂತವ್ರು ಬೇಕಾಗಿತ್ತ? ವಿತ್ ಪ್ರೂಫ್ ಕೊಟ್ಟಿದ್ದಾರೆ ಕಂಪ್ಲೀಟ್. ಇಂಥವರೆಲ್ಲ ಜಿಲ್ಲಾಧ್ಯಕ್ಷರು ಬಿಜೆಪಿ.
ಅದು ಜಿಲ್ಲಾ ಅಧಿಕಾರಿಗಳ ಕ್ರಮ ಕೈಗೊಂಡು ಜಿಲ್ಲಾಧ್ಯಕ್ಷ ಬಸವರಾಜ್ ದಡೇಸೂರು.
ಜಿಲ್ಲಾಧ್ಯಕ್ಷ ಬಿಜೆಪಿ.
ನೂತನ ಜಿಲ್ಲಾಧ್ಯಕ್ಷರಿಗೆ ಶುಭವಾಗಲಿ, ಸರಿಯಾಗಿ ಕನ್ನಡವನ್ನು ಮಾತಾಡಲಿ ನನ್ನ ವಿನಂತಿ. ಜಿಲ್ಲಾಧ್ಯಕ್ಷರಿಗೆ ಶುಭವಾಗಲಿ.
ಅಲ್ಲ,
ಆದರೆ ಅದರ ಜೊತೆಗೆ ದೇವದಾಸಿಯವರ ದೇವದಾಸಿಯವರದು ಜಗ ಕಬಳಿಸಿದ್ದಾರೆ.
ಯಾರು ಯಾರು ಸರ್?
ಯಾರು?
ದಡೇಸೂರು ಬಸವರಾಜ್ ಅವರೇ ಜಿಲ್ಲಾ ಅಧ್ಯಕ್ಷರೇ, ಪೇಪರ್ದಾಗ ಬಂದೆ ಬಂದಿದೆ, ಮಾಧ್ಯಮದಾಗ ಬಂದಿದೆ, ಅವ್ರ ಮೇಲೆ ಕೇಸ್ ಹಾಕಿದ್ದಾರೆ.
ಎಲ್ಲಿ ಸರ್?
ನೀವು ಯಾರು ನೋಡೇ ಇಲ್ಲ ಕಾಣಿಸುತ್ತೆ.
ಸರ್ ಎಲ್ಲಿ? ನೀವೇ ಕೊಟ್ರಿ
ದಡೇಸೂರು ದಡೇಸೂರು ಭಾಗದೊಳಗೆ ದೇವದಾಸಿಯವರು ನಿಜವಾಗಲು ಇದು ಬಹಳ ಕೆಟ್ಟ ಪ್ರವೃತ್ತಿ. ಇದು ಒಂದು ತಾನು ಜವಾಬ್ದಾರಿ ಸ್ಥಾನದಾಗ ಸ್ಥಾನವನ್ನು ವಹಿಸಿದಂತವ್ರು, ಏನು ಮಾಜಿ ಶಾಸಕನಾಗಿ ಈ ಜಿಲ್ಲಾಧ್ಯಕ್ಷರಾದವರು ದೇವದಾಸರ ಆಸ್ತಿ ಹೊಡಿತೀವಿ ಅಂತಂದ್ರೆ ನಾವು ಇನ್ನು ಯಾವ ಮಟ್ಟಕ್ಕೆ ಹೋಗ್ತೀವಿ ಹೇಳ್ರಿ.
ಎಷ್ಟು ಎಕರೆ ಸರ್?
ಕನಿಷ್ಠ ಅರವತ್ಮೂರು ಅರವತ್ನಾಲ್ಕು ಎಕರೆ ಅಂತ ನನಗೆ ಹೇಳ್ತಾ ಇದ್ದಾರೆ. ನಾನು ಇನ್ನೂ ಮಾಹಿತಿ ತಗೊಂತಾ ಇದ್ದೀನಿ.
ಹ್ಞೂ
ಡಿ ಸಿ ಅವ್ರಿಗೆ ನಿನ್ನ ಫೋನ್ ಹಚ್ಚಿದ್ದೆ, ನಾನು ಡೀಟೇಲ್ಸ್ ನಾಳೆ ಕೊಡ್ತೀನಿ ಸರ್ ಅಂತ ಹೇಳಿದೆ.
ಇಲ್ಲ, ದಡೇಸೂರು ಒಬ್ಬ ಇದಾರೆ.
ದಡೇಸೂರು ಭಾಗದೊಳಗ ಬಸವರಾಜ ದಡೇಸೂರು ಅವರು ಕನಕಗಿರಿ ಕ್ಷೇತ್ರದ ಮಾಜಿ ಶಾಸಕರು, ಈಗಿನ ಜಿಲ್ಲಾ ಅಧ್ಯಕ್ಷರು ಬಿಜೆಪಿ.
ಜಿಲ್ಲಾಧ್ಯಕ್ಷ ಬಿಜೆಪಿ
ನಾ ನಮ್ಗ ಮತ್ತೆ ಬಿಜೆಪಿಗೆ ಯಾರು ಸಿಗ್ಲಿಲ್ಲ, ದೇವದಾಸಿಯರು ಆಸ್ತಿ ಹೊಡೆಯಂತ ಜಿಲ್ಲಾಧ್ಯಕ್ಷ ಬೇಕಾಗಿತ್ತ?
ಹ್ಞೂ
ಹ್ಮ್? ದೇವದಾಸಿಯವರ ಆಸ್ತಿ ಒಡೆಯಂತವ್ರು ಬೇಕಾಗಿತ್ತ? ವಿತ್ ಪ್ರೂಫ್ ಕೊಟ್ಟಿದ್ದಾರೆ ಕಂಪ್ಲೀಟ್. ಇಂಥವರೆಲ್ಲ ಜಿಲ್ಲಾಧ್ಯಕ್ಷರು ಬಿಜೆಪಿ.
ಜಿಲ್ಲಾ ಅಧಿಕಾರಿಗಳು ಯಾಕೆ ಕ್ರಮ ಕೈಗೊಂಡಿಲ್ಲ?